ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಹತ್ತನೇ ತರಗತಿಯ ಕನ್ನಡ ಪಠ್ಯಪುಸ್ತಕದಲ್ಲಿ ಬರುವಂತಹ ಒಂದನೇ ತರಗತಿಯಿಂದ ಮೂರನೇ ತರಗತಿವರೆಗೂ ಪದಗಳ ಅರ್ಥವನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಹಣಿ. ಹಣಿ ಅಂದರೆ ಸಿದ್ಧತೆ, ಹರಿ ಅಂದರೆ ತಿಡಿ, ಅಸುರ ರಾಕ್ಷಸ, ಹಬ್ಬೆ ತಾಯಿ, ಆರ್ತಿ ಪ್ರೀತಿ, ಹಳಲು ದುಃಖ, ಆದರ ಪ್ರೀತಿ, ಆನು ತಾಳು, ಹೂಣೆಯ ಕೊರತೆ, ಎಡೆ ಸ್ಥಳ, ಹೈದಿ ಹೋಗಿ, ಕಡು ಹತಿ, ಕರುಕ ಉರಿದ ಬತ್ತಿಯ ಕಪ್ಪು ಭಾಗ, ಚೀರ ಸೀರೆ, ನಾರು ಬಟ್ಟೆ ಅಂತಲೂ ಕರೀತಾರೆ, ತವಸಿ ತಪಸ್ವಿ, ತೃಷೆ ಬಾಯಾರಿಕೆ, ದಿಟ್ಟಿ ದೃಷ್ಟಿ, ನಲ್ಮೆ ಪ್ರೀತಿ, ನೆರವು ಸಹಾಯ, ಪೆರೆ ಚಂದ್ರ, ಬಂಬಲ ಗುಂಪು, ಬಯಕೆ ಇಚ್ಛೆ, ಬೆರಗು ಆಶ್ಚರ್ಯ, ಭೂಮಿಜಾತೆ ಸೀತೆ, ಮಧುಪರ್ಕ ಅತಿಥಿಗಳಿಗೆ ನೀಡುವ ಮೊಸರು, ತುಪ್ಪ, ಹಾಲು, ಜೇನುತುಪ್ಪ, ಸಕ್ಕರೆ ಮಿಶ್ರಿತ ಪಾನೀಯ, ರೇವು ಬಂದರು, ವೇದಿ ಹೋಮ ನಡೆಯುವ ಸ್ಥಳ, ಸನಿಯ ಸಮೀಪ, ಸಿದ್ಧ ತಪಸ್ವಿ, ಹಣವು. ಹಣವು ಅಂದರೆ ಸಿದ್ಧತೆ ಮಾಡ್ಕೊ. ಈ ರೀತಿ ಪ್ರಶ್ನೆಗಳನ್ನ ಹೆಚ್ಚಿಗೆ ಕೇಳುವಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ ಎಫ್ ಡಿ ಎಸ್ ಡಿ ಎಕ್ಸಾಮಿನೇಷನಲ್ಲಿ. ಆದಷ್ಟು ಈ ರೀತಿ ಪದಗಳು ಬಂದಾಗ ನೀವು ತುಂಬ ಗಮನ ಹರಿಸ್ಬೇಕಾಗುತ್ತೆ. ಆಲ್ರೆಡಿ ಇಲ್ಲಿ ಓದಿರೋದ್ರಲ್ಲಿ ನಾಲ್ಕೈದು ಪ್ರಶ್ನೆಗಳನ್ನ ಎಫ್ ಡಿ ಎಸ್ ಡಿ ಎಕ್ಸಾಮ್ಸಲ್ಲಿ ಕೇಳಿರ್ತಾರೆ. ಅದರಲ್ಲೂ ತತ್ಸಮ ತದ್ಭವದಲ್ಲೂ ಕೂಡ ಕೇಳಿದ್ದಾರೆ ಈ ಪ್ರಶ್ನೆಗಳನ್ನ. ಚೆನ್ನಾಗಿ ನೋಡ್ಕೊಳ್ಳಿ. ಆನನ ಮುಖ, ಉಲ್ಕೆ ಆಕಾಶದಿಂದ ಭೂಮಿಗೆ ಬೀಳುವ ತೇಜಪುಂಜವಾದ ಆಕಾಶಕಾಯ, ಎಂತರೋ ಎಂತಹವರೋ, ಎರೆ ಬೇಡು ಪ್ರಾರ್ಥಿಸು, ಕಂಪು ಸುವಾಸನೆ, ಕರ ಕೈ, ಚಿರ ಶಾಶ್ವತ, ತಣಿವು ತೃಪ್ತಿ, ತುಸ ಸ್ವಲ್ಪವು, ತೇಜ ಕಾಂತಿ, ಧೃತಿ ಧೈರ್ಯ, ನೆಚ್ಚು ನಂಬು, ಪದ ಪಾದ, ಪೊಗಳು ಹೊಗಳು, ಬನ್ನ ಕಷ್ಟ ತೊಂದರೆ ಅಂತ, ಬಳಿ ದಾರಿ, ಬೇಗ ದುಃಖವೆಂಬ ಬೇಗೆ ಬೆಂಕಿ, ಮಧುಕರ ದುಂಬಿ, ಮರುಳು ಮೋಡಿ, ಲೇಸು ಉತ್ತಮ, ಶ್ರಮಣಿ ತಪಸ್ವಿನಿ. ಇದು ತತ್ಸಮ ತದ್ಭವ ರೂಪದಲ್ಲೂ ಬರುತ್ತಾ. ಸವಿ ಸಿಹಿ, ಸುರಭಿ ಕಾಮಧೇನು, ಹಳು ಕಾಡು. ಹಳು ಕಾಡು ನಾನಾರ್ಥಗಳಲ್ಲೂ ಕೂಡ ಇದು ನಾವು ನೋಡಬಹುದಾಗುತ್ತೆ. ನಂತರ ಎರಡನೇ ಪದ್ಯ ಭಾಗ ಲಂಡನ್ ನಗರದಲ್ಲಿ ಯಾವ್ಯಾವ ಪದಗಳ ಅರ್ಥಗಳು ಕೊಟ್ಟಿದ್ದಾರೆ ನೋಡೋಣ ಬನ್ನಿ. ಪದಗಳ ಅರ್ಥ: ಅಂಜು ಎದರು, ಭಯಪಡು. ಪೆನ್ನಿ ಅಂದರೆ ಇಂಗ್ಲೆಂಡಿನ ನಾಣ್ಯ, ಒಂದು ಪೆನ್ನಿ ಎರಡು ಪೆನ್ನಿ ಅಂತ ಕರೀತಾರಲ್ವ ಆ ರೀತಿ. ಕೂಟ ಅನೇಕ ರಸ್ತೆಗಳು ಸೇರುವ ಜಾಗ. ಟೈಪಿಸ್ಟ್ ಬೆರಳಚ್ಚುಗಾರ. ಕಾರಕೂನ ಗುಮಾಸ್ತ. ಪಾಟಿ ಹಲಗೆ. ಫೂಟು ಅಡಿ, ಒಂದು ಫೂಟು ಸಿಕ್ಸ್ ಫೂಟು ಅಂತ ಕರೀತಾರಲ್ಲ ಆ ರೀತಿ. ಮೋರೆ ಮುಖ. ಕಟೆ ಕೆತ್ತು. ಕಬ್ಬಿಗ ಕವಿ. ಚಣ್ಣ ಚಡ್ಡಿ. ಟ್ರಾಮ್ ವಿದ್ಯುತ್ತಿನಿಂದ ಓಡಾಡುವ ಸ್ಥಳೀಯ ರೈಲುಗಾಡಿ. ಪುಚ್ಚ ಗರಿ. ಮರ್ತ್ಯ ಸ್ವಭಾವವೇ ಮನುಷ್ಯ ಸ್ವಭಾವವೇ. ವಸಾಹತು ಅನ್ಯ ದೇಶೀಯರ ಅಧಿಕಾರಕ್ಕೊಳಪಟ್ಟ ಪ್ರದೇಶ. ವಿಲಾಯತಿ ವಿದೇಶ. ಸಿಂಪಿ ದರ್ಜಿಯವನು. ಶೀಲಿಂಗ್ ಶೀಲಿಂಗ್ ಅನ್ನೋದು ಇಂಗ್ಲೆಂಡಿನ ಒಂದು ಬೆಳ್ಳಿಯ ನಾಣ್ಯ. ಸ್ಟೇಷನರಿ ಲೇಖಕನ ಸಾ ಲೇಖನ ಸಾಮಗ್ರಿಗಳು ಇತ್ಯಾದಿ. ಇದನ್ನು ಸ್ಟೇಷನರಿ ಅಂತ ಕರೀತಾರೆ. ನಂತರ ಮೂರನೇ ಗದ್ಯ ಭಾಗದಲ್ಲಿರುವಂತಹದನ್ನು ನೋಡೋಣ. ಇಲ್ಲಿರುವಂಥ ಸೈದ್ಧಾಂತಿಕ ರೂಪಗಳನ್ನು ಇದೆಲ್ಲ ಮಾಡಿದ್ದೀನಿ, ನೀವು ಬೇರೆ ಇದರಲ್ಲಿ ನೋಡ್ಬೋದು ವಿಡಿಯೋಸಲ್ಲಿ. ಪದಗಳ ಅರ್ಥ: ಶ್ರೀಮುಖ ಲಕ್ಷಣವಾದ ಮುಖ, ಮೀಹ ಸ್ನಾನ, ಬಗೆ ಮನಸ್ಸು, ವ್ಯಕ್ತಿತ್ವ, ರೀತಿ, ವಿಧಾನ ಅಂತಲೂ ಕರೀತಾರೆ. ಪೈತ್ಯ ಮನೋವಿಕಾರ, ತಿಕ್ಕಲು, ಹುಚ್ಚಾಟಿಕೆ. ಇದನ್ನು ಪೈತ್ಯ, ಒಂದೊಂದ್ಸಲ ಪೈತ್ಯಕಾರನಂತ ಬೈತಾ ಇರ್ತಾರಲ್ವ ಆ ರೀತಿ. ಕ್ಷುದ್ರ ಕೀಳು, ಜಾಡ್ಯ ರೋಗ, ಕಲುಷ ಕೊಳೆ ಕಲ್ಮಶ. ಮಂಗಲ ಜಲ ಎಲ್ಲ ಪುಣ್ಯ ನದಿಗಳಿಂದ ಸಂಗ್ರಹಿತ ಸಂಗ್ರಹಿಸಿ ತಂದ ಪವಿತ್ರ ಜಲನ ಮಂಗಳ ಜಲ ಅಂತ ಕರೀತಾರೆ. ಮೆಲುಹಾಸೆ ಮೆತ್ತನೆಯ ಹಾಸಿಗೆ. ದರ್ಬೆ ಒಂದು ಜಾತಿಯ ಹುಲ್ಲುನ ದರ್ಬೆ ಅಂತ ಕರೀತಾರೆ. ಪಾವುಡ ತಲೆಗೆ ಸುತ್ತುವ ವಸ್ತ್ರ ಅಥವಾ ಪೇಟ. ಕಂಚುಕಿನ ಅಂತಃಪುರದ ಅಧಿಕಾರಿನ ಕಂಚುಕಿ ಅಂತಲೂ ಕರೀತಾರೆ. ನಲ್ನುಡಿ ಅಂದರೆ ಒಳ್ಳೆಯ ಮಾತು, ಹಿತವಾದ ಮಾತು. ಆಟಾಟೋಪ ಹಾರಾಟ, ಗದ್ದಲನ ಆಟಾಟೋಪ. ಏ ನಿನ್ನ ಆಟಾಟೋಪ ನಿಲ್ಲಿಸು ಅಂತ ಹೇಳ್ತಾರಲ್ವ ಆ ರೀತಿ. ನಿನ್ನ ಹಾರಾಟ ಒಂದು ಸ್ವಲ್ಪ ನಿಲ್ಲಿಸ್ತೀಯಾ ಅಂತ ಹೇಳ್ತಾರಲ್ವ ಆ ರೀತಿ ನೆನ್ಪಿಟ್ಕೊಳ್ಳಿ. ಕುಲೀನ ಅಂದರೆ ಶ್ರೇ ಶ್ರೇಷ್ಠ ಕುಲದ. ಈ ಪ್ರಶ್ನೆ ಆಲ್ರೆಡಿ ಕೇಳಿದ್ದಾರೆ ಎಕ್ಸಾಮ್ಸ್ಗಳಲ್ಲಿ. ಇನ್ನೊಂದು ಪಾಠದ್ದು ಮಾಡಿಬಿಡೋಣ. ಪದಗಳ ಅರ್ಥ ಬೇಗ ಬೇಗ ಮುಗಿಯುತ್ತೆ.
ಪದಗಳ ಅರ್ಥ. ಅಸ್ಥಿಭಾರ ಅಂದರೆ ಬುನಾದಿ, ಗಿರಣಿ ಅಂದರೆ ಹತ್ತಿಯನ್ನು ಬಿಡಿಸುವ ನೂಲು ಮಾಡುವ ನೂಲು ಮಾಡುವ ಧಾನ್ಯ ಬೀಸುವ ಯಂತ್ರ ಮತ್ತು ಇಂತಹ ಯಂತ್ರಗಳಿಂದ ಕೂಡಿದ ಕಟ್ಟಡ ಮಿಲ್ಲುನ ಗಿರಣಿ ಅಂತಲೂ ಕರೀತಾರೆ. ತಾಂತ್ರಿಕ ತಂತ್ರಜ್ಞಾನಕ್ಕೆ ಸಂಬಂಧಿಸಿದ. ಮುಕ್ತ ಕಂಠ ತೆರೆದ ಮನಸ್ಸು. ಶತಮಾನೋತ್ಸವ ನೂರು ವರ್ಷ ತುಂಬಿದ ಸಮಯದಲ್ಲಿ ಆಚರಿಸುವ ಉತ್ಸವನ ಸ ಶತಮಾನೋತ್ಸವ ಅಂತ ಕರೀತಾರೆ. ಸುಪರ್ದಿ ವಶ, ಸ್ಥೈರ್ಯ ದೃಢತೆ. ಹರಿಕಾರ ಅಂದರೆ ಮುಂದಾಳು. ಫಾರ್ ಎಕ್ಸಾಂಪಲ್ ನೇತಾಜಿಯವರು I N ಎಸ್ನ ಹರಿಕಾರನಾಗಿದ್ದರು ಅಂತಲೂ ಕರಿಬೋದು, ಅಥವಾ ಸ್ವತಂತ್ರ ಹೋರಾಟದ ಹರಿಕಾರನಾಗಿದ್ದರು ಅಂತಲೂ ಕರಿಬೋದು. ಅದೇ ಮುಂದಾಳತ್ವವನ್ನು ವಹಿಸ್ಕೊಂಡಿದ್ರು ಅಂತ. ಕಾಮಗಾರಿ ಕೆಲಸ, ಗೊಮ್ಮಟ ವ್ಯಕ್ತಿತ್ವ ಉನ್ನತ ವ್ಯಕ್ತಿತ್ವ. ದೂಷಣೆ ಅಂದರೆ ನಿಂದನೆ. ವೈಜ್ಞಾನಿಕ ವಿಜ್ಞಾನಕ್ಕೆ ಸಂಬಂಧಿಸಿದ ಅಂತ. ಸಮುಚ್ಚಯ ಸಮೂಹ. ಸುಸಂಗತ ಅಂದರೆ ಯೋಗ್ಯವಾದ. ಹಂಬಲ ಅಂದರೆ ಬಯಕೆ. ಓಕೆ ಫ್ರೆಂಡ್ಸ್, ನಿಮಗೆ ಇದು ತುಂಬ ಯೂಸ್ಫುಲ್ ಅಂತ ತಿಳ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಡೀಟೇಲ್ಸ್ ಆಗಬೇಕಂದ್ರೆ ಒಂದೊಂದು ಲೆಸನ್ಗೂ ಪದಗಳ ಅರ್ಥನ ಸಪ್ರೇಟಾಗಿ ವಿಡಿಯೋ ಹಾಕಿರ್ತೀನಿ, ಅದನ್ನು ನೋಡ್ಬೋದು. ಬೇಗ ಬೇಗ ಮುಗಿಸ್ಬೇಕಂದ್ರೆ ಈ ವಿಡಿಯೋ ನೋಡಿ, ಬೇಗ ಎಕ್ಸಾಮ್ಸ್ಗೆ ಬೇಗ ಯೂಸ್ಫುಲ್ ಆಗುತ್ತೆ. ಬೇಗ ಬೇಗ ಕಂಪ್ಲೀಟ್ ಮಾಡಬೇಕು ಅನ್ನೋದಾದರೆ ಈ ವಿಡಿಯೋ ನೋಡಿ. Thank you so much, bye bye.